ಝೂಡಿಯೋ ಹ್ಮ್ ಅದೇ
ಮೋಮೋಸ್ ಈಗ ಬಂದಿರ್ತಾವ.
ಹ್ಮ್ ಈಗ ಆರ್ಡರ್ ಮಾಡಿರ್ಬೇಕು ನಮ್ಮ ತಂಗಿ. ಆಟೋ ಆರ್ಡರ್ ಮಾಡಿ ಸುಂದ್ರು.
ಆರ್ಡರ್ ಮಾಡಲ್ಲ, ಬುಕ್ ಮಾಡತ್ತಾರ.
ಸಾರಿ. ಹಾಯ್ ಹಲೋ ಎಲ್ಲರಿಗೂ, welcome back to my YouTube channel. ನಾನು ನಿಮ್ಮ chaitra kalal. So ಇವತ್ತು ಹೊರಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡೀನಿ. ಭಾಳ ದಿನಲ್ಲಿಂದ ನಮ್ಮ ಮಮ್ಮಿ ಹೋಗಂತ ಅನ್ಲತ್ತಿದ್ರು. ಸೊ ಆ್ಯಕ್ಚುಲಿ ಶಾಪಿಂಗಿಗೆ ಹೋಗ್ಬೇಕಂತ ಅನ್ಕೊಂಡಿನಿ. ಸೊ ಸ್ಕೂಲಿಂದ ಬಂದ್ರಪ್ಲೆ ವಲ್ಲ ಅಂತ ಅನಿಸ್ತಿತ್ತು, ಟಯರ್ಡ್ ಆಗಿರ್ತಿದ್ದೆಲ್ಲ. ಸೊ ಇವಾಗ ಹೆಂಗೋ ಹಾಲಿಡೇಸ್ ಸಿಕ್ಕ್ಯಾವ, ದಸರಾ ಹಾಲಿಡೇಸ್. ಸೊ ಇವತ್ತು ಹೋಗ್ಬೇಕಂತ ಅನಿಸ್ತು. ನಾನು ನಮ್ಮ ತಂಗಿ ಹೋಗ್ಲತ್ತೀವಿ. ಸೊ ಬರ್ರಿ, ವ್ಲಾಗ್ ಸ್ಟಾರ್ಟ್ ಮಾಡೋಣ. ಮತ್ತು ನವರಾತ್ರಿ ಕಲರ್ ಸಾ ಇದು ಕಲರ್ ಪಿಂಕ್ ಅಲ್ಲ ಮಮ್ಮಿ? ಹ್ಞೂ, ಇವತ್ತು ಪಿಂಕ್ ಕಲರ್ದ. ಸೊ ನಮ್ಮ ಮಮ್ಮಿ ಇವತ್ತು ಪಿಂಕ್ ಕಲರ್ ಸ್ಯಾರಿ ಹಾಕೊಂಡಾರ, ತೋರಿಸ್ತೀನಿ ಅಂತ ನಾನು ನಿಮ್ಗೆ. ಹಾಯ್ ಮಾ, ನೋಡ್ರಿ ಮಮ್ಮಿ ಇವತ್ತು ಪಿಂಕ್ ಕಲರ್ ಸ್ಯಾರಿ ಹಾಕೊಂಡಾರ. ಅಮ್ಮಿ ಬರಬೇಕಿತ್ತು ನೀವೇ ನಮ್ಮ ಸಂಗಟ.
ನೀವು ಹೋಗ್ಬರ್, ತಂಗಿನ ಇಬ್ರು ಹೋಗ್ಬರ್ರಿ, ತಂಗಿನ ಇಬ್ರು ಹೋಗ್ಬರ್ರಿ. ಯಾವಾಗಲೂ ನಾನೇ ಬರ್ಬೇಕೇನು ಸಂಗಟ? ತಂಗಿಗೆ ನಿನಗೂ ಗೊತ್ತಾಗಬೇಕಿಲ್ಲ, ಅದಕ್ಕೆ ತಂಗಿಗೆ ನಿನಗೆ ಕಳಿಸ್ಬೇಕು.
ಹ್ಞೂ ಹೌದೌದು. ಹ್ಞೂ ನೋಡ್ರಿ, ಭಾಳ ದಿನ ಆದ್ಮೇಲೆ ನಾ ಮತ್ತು ನನ್ನ ತಂಗಿ ಹೊಂಟೀವಿ ಹೊರಗೆ. ಯೂಶ್ವಲಿ ನಾವು ಇಬ್ಬರೇ ಹೋಗಲ್ಲ, ನಮ್ಮ ಮಮ್ಮಿಯರೇ ಇರ್ತಾರೆ ಜೊತೆಗೆ, ಇಲ್ಲಾಂದ್ರೆ ಪಪ್ಪಾರೇ ಇರ್ತಾರೆ. ಸೊ ಇವತ್ತು ನಮ್ಮ ಮಮ್ಮಿ ಭಾಳ ದಿನ ಮೇಲೆ ಹೋಗಿ ಬರ್ರಿ ಇಬ್ಬರು, ಯಾವಾಗ ಭೀ ಜೊತೆಗೆ ಇರಲೇಬೇಕೇನು ಯಾರ್ಯಾರ ಅಂತ ಹೇಳತ್ತಾರ. ಸೊ ಅದಕ್ಕೆ ಹೋಗ್ಲತ್ತೀವಿ. ನಾನು ಔಟ್ಫಿಟ್ ತೋರಿಸ್ತೀನಂತ ನಾನು ನಿಮ್ಗೆ, ಏನು ಡ್ರೆಸ್ ಹಾಕೊಂಡಿನಿ ಅಂತ. ಇದು ಅದ ನೋಡ್ರಿ, ಟಾಪ್ ಮತ್ತು ಕೆಳಗೆ ಜೀನ್ಸ್ ಅದ. ಆ್ಯಂಡ್ ಇದು ಹೀಲ್ಸ್. ಎಲ್ಲಿ ಅಮೆಝಾನ್ದಾಗ ತೊಗೊಂಡಿದ್ದೆ ಬರ್ಡೇ ದಿನ. ಚಲೋ ಕಾಣತ್ತೀನಿ, ಮಸ್ತ್ ಕಾಣತ್ತೀನಿ.
ಹ್ಞೂ, ಹೆಂಗೆ
ನಮ್ಮ ತಂಗಿನ ಔಟ್ಫಿಟ್ ತೋರಿಸ್ತೀನಂತ, ನನ್ ಕಂಪ್ಲೀಟ್ ಅಪೋಸಿಟ್ ಆಕಿ. ನೋಡ್ರಿ ನಮ್ಮ ತಂಗಿಂದ ಇದು ಔಟ್ಫಿಟ್ ಅದ ಇವತ್ತಿಂದ. ಸೋಂಗ ನೋಡಕಿನ್ ಸೋಂಗ, ಜೀನ್ಸ್ ಟಾಪ್ ಶೂಸ್. ನಾ ಹೀಲ್ಸ್ ಇದ್ರೆ ಆಕಿ ಯಾವಾಗ ಭೀ ಶೂಸ್ ಇರ್ತಾಳ.
ಆಕೆ ಹಾಕಲ್ಲ ತಂಗಿ.
ಫ್ಲಾಟ್, ಯಾಕಂದ್ರೆ ನಾ ಟಾಲ್ ಇದ್ದೀನಿ.
ಫ್ಲ್ಯಾಟ್ ಆಲ್ರೆಡಿ ಆಕಿನ ಹೈಟ್ ಅದಲ್ಲ ಅದಕ್ಕೆ. ಸೊ ಬರ್ರಿ, let's go. ಎರಡು ದಿನಲಿಂತ ಇನ್ ಭೀ ಮಳಿ ಇದ್ದಿದ್ದಿಲ್ಲ, ಅದಕ್ಕಂತ ಹೊರಗೆ ಹೋಗ್ಬೇಕಂತ ಪ್ಲಾನ್ ಹಾಕಿವಿ.
ಅದು ಮುಂದಿನ ರೋಡಿಗೆ ರೈಟಿಗೆ ಹೋಗ್.
ಅಲ್ಲಿ ನೋಡ್ರಿ ಮಳಿ ಸ್ಟಾರ್ಟ್ ಆಯ್ತು. ಸೊ ಫೈನಲಿ ನಮ್ಮ ಪಾಯಿಂಟಿಗೆ ರೀಚ್ ಆದ ನೋಡ್ರಿ ಝುಡಿಯೋ. ಎಂಟರ್ಡ್. ಸೊ ಕಲೆಕ್ಷನ್ಸ್ ನೋಡ್ರಿ, ದಸರಿ ಈಗ ಫೆಸ್ಟಿವಲ್ ಹಬ್ಬಕ್ಕೆ ಎಷ್ಟು ಚಲೋ ಬಂದವ ಕಲೆಕ್ಷನ್ಸ್. ಇದು ವೈಟ್ ಟಾಪ್ ಚಲೋ ಅದ ನೋಡಿ, ಇದು ಪರ್ಲ್ ಇದ್ದಿದ್ದು.
<laughs> ಇದು ಆ್ಯಕ್ಚುಲಿ ಟಾಪ್ ನೋಡ್ರಿ, ಈಗ ನಾ ಹಾಕೊಂಡಿನಲ್ಲ ಸೇಮ್ ಅಂತದೆ ಅದ. ಇಲ್ಲೇ ತೊಗೊಂಡಿದ್ದಿದ್ದು ಟಾಪ್. ಇಲ್ಲಿ ಶೂ ಕಲೆಕ್ಷನ್ಸ್ ಭಾಳ ಅದಾವ, ಬಟ್ ಆಲ್ರೆಡಿ ನನ್ನ ಬಲ್ಲಿ ಎರಡು ಪೇರ್ ಅದಾವ ಶೂಸ್. ಇದು ವೈಟ್ ಅದ ನನ್ನ ಬಲ್ಲಿ ಆಲ್ರೆಡಿ. ಇವು ಡೈಲಿ ವೇರಿಗೆ ಚಲೋ ಅನ್ನಿಸ್ತಾವ. ನೋಡಿ ಟೀ ಶರ್ಟ್ ಚಲೋ ಅದಲ್ಲ ಇದು. ಹ್ಞೂ ಸೊ ಇವಾಗ ಡೈಲಿ ವೇರಿ ಅಂತ ಒಂದು ನಾಲ್ಕು ಟಿ ಶರ್ಟ್ ತೊಗೊಂಡಿನಿ, ನಾಲ್ಕು ನಾಲ್ಕು ಟಿ ಶರ್ಟ್ ತೊಗೊಂಡಿನಿ. ನಮ್ಮ ತಂಗಿ ಭೀ ನಾಲ್ಕು ತೊಗೊಂಡಾಳ. ಸೊ ಟಾಪ್ ನೋಡ್ಬೇಕಂತ ಹೇಳತ್ತೀನಿ, ಇನ್ನೂ ಡೌಟ್ ಹೊಂಟದ, ಚಲೋ ಅವನ ಇಲ್ಲೋ. ಚಂದ ಕಾಣ್ತದ.
ಇದು ಕಲರ್
ಇದೇ ಸೂಟ್ ಅಲ್ಲತ್ತ ಅದ್ರಕಿನ.
ಇದು ಅಂದ್ರೆ ಇದು ತಗೋಲಿ.
ಹ್ಞೂ ಹ್ಞೂ ಇಲ್ಲಿ ನಮ್ಮ ತಂಗಿ ಟಾಪ್ಸ್ ನೋಡತ್ತಾಳ, ಡೈಲಿ ವೇರ್ ಸಲಕ, ಸ್ಕೂಲಿಗೆ ಹೋಗೋ ಟೈಮಿಗೆ ಹಾಕೊಳಕಂತ. ಬಟ್ ಅಷ್ಟು ಖಾಸ್ ಇಲ್ಲ ಒಂದು. ತೋರಿಸಿದ್ದು ಹೆಂಗೆ ಕಾಣುತ್ತೆ? ಏ ಚಲೋ ಅನಿಸ್ತದ ಬ್ರೋ. ಬಟ್ಟೆ ಹೆಂಗದ?
ಚಂದ ಅದ ಅದೆಲ್ಲ, ಚಂದಿಲ್ಲ ಅಂತಿಲ್ಲ.
ಹ್ಞೂ ಹ್ಞೂ ಚಲೋರೇ ಕಾಣತ್ತದ ನೋಡಿ ನಿಂಗದು.
ಕಾಟನ್ ಗತಿ
ಮತ್ತು ಬೇರೆದು ನೋಡು, ಅದು ನೋಡು, this one ಚಲೋ ಇಲ್ಲ, ಇದರ ಫುಲ್ ಟ್ರಾನ್ಸ್ಪರೆಂಟ್.
ಬೇಡ. ಚಂದ ನೋಡ್ ಬೈ.
ವಾವ್, ಇದು ಮಸ್ತ್ ಅದ ನೋಡಿ, ಹಚ್ಕೊಂಡು ನೋಡು. ಹ್ಞೂ ಭಾರಿ ಕಾಣತ್ತದ ನೋಡು. ಕಲರ್ ಭೀ ಚಲೋ ಅನ್ಸತ್ತದ, ಚಂದ ಕಾಣತ್ತದ.
नाही तिथं लोक
ಇದು ಇದ್ರ ಮೇಲೆ ಸೂಟ್ ಆಗ್ತದ.
ಹಾ, ಜೀನ್ಸ್ ಮ್ಯಾಲ.
ತಗೊಮ್ಮ ಇವೆರಡ.
ಹಾ.
ಎಷ್ಟ್ ಚಲೋ ಅವಲ್ಲ.
ಹ್ಮ್
ಟ್ರಯಲ್ ಮಾಡ್ಲಿ.
ಮಾಡ.
ಲಿಪ್ಸ್ಟಿಕ್ ಕಲೆಕ್ಷನ್ಸ್ ನೋಡ್ರಿ ಎಷ್ಟದವ. ಇಲ್ಲರಿ ಆಲ್ರೆಡಿ ಒಂದು ಲೀಕ್ ಆಗ್ಯದ. ತಗೊಂಡ್ರೆ ಇದು ಇಂಥ ಡಾರ್ಕ್ ತಗೋಬೇಕು, ಎಲ್ಲ ಡ್ರೆಸ್ ಮೇಲೆ ಸ್ಯಾರಿ ಮೇಲೆ ಎಲ್ಲ ಚಲೋ ಸೂಟ್ ಆಗ್ತದ. These are nail polish. ತಂಗಿ ಒಂದು ಜೀನ್ಸ್ ಟ್ರೈ ಮಾಡತ್ತಾಳ. ಹಾಂ ಬ್ರೋ, ಕರೆಕ್ಟ್ ಕಾಣತ್ತದ. ಏನು ಅನ್ಸಲ್ಲಾಗ್ಯದ, ಎಲ್ಲ ಕರೆಕ್ಟ್ ಆಗ್ಯದ. ಅದೇ ಚಲೋ. ಹಾಕ್ ಪ್ಯಾಂಟು ಕರೆಕ್ಟ್.
ಕಾಜಲ್ ಅದ ಇದು, ಮಸ್ಕಾರ.
ಇಯರಿಂಗ್, ವಾಚ್ ಕಲೆಕ್ಷನ್ ಇವೆಲ್ಲ ಕ್ಲಿಪ್ಸ್ಗಳು ಭಾಳ ಇದು ಆತಾವ.
ಹ್ಮ್ ಏನಂದಿ?
ಇವು ಕ್ಲಿಪ್ಸ್ ಭಾಳ ದೊಡ್ಡದು ಆಗ್ತದಲ್ಲ.
ಹ್ಮ್ ಹ್ಮ್ ಅಂದ್ರೆ ನಮ್ ಕೂದಲು ಸಿಲ್ಕಿ ಸ್ಟ್ರೇಟ್ ಅವಲ್ಲ, ಕುಂದ್ರಲ್ಲಂಗ ಒಟ್ಟ. ಇವ್ ನೋಡ್ ಬಾಯಿ, ಇವು ಲಾಕೆಟ್ಸ್ಗಳು ನಮ್ ನಮ್ ಜೋಡಿಯಾಕ್ ಸೈನ್ ಅವಲ್ಲ, ಅದ್ರದ್ದು ಅವ ಅವು.
ಇದು ಏ ಹೌದಲ್ಲ, ಡೇಟ್ ಬಿ ಕೊಟ್ಟಾರ.
ಹ್ಮ್ ನಮ್ ಜೋಡಿಯಾಕ್ ಸೈನ್ಗಳ ಮೇಲೆ. ಹಾ, ಸೊ ಎಲ್ಲ ಜೋಡಿಯಾಕ್ ಸೈನ್ಗಳವ. ಇಲ್ಲಿ ಲಿಯೋ ಅದ, ಇಲ್ಲಿ ಜೆಮಿನಿ ಅದ, ಪೈಸಿಸ್ ಅದ.
ಹ್ಮ್ ಹೌದಲ್ಲ, ಹಂಗ ಇಲ್ಲಿ ಜೆಮಿನಿ ಅದ, ವಿರ್ಗೋ ಎಲ್ಲದ, ನಮ್ ವಿರ್ಗೋ ಅದ. You take me also bro, ಬರೀ ಅದಷ್ಟೇ ಬೇಡ, you take for me also.
ಹ್ಮ್
ಚಲೋ ಅಲ್ಲ nail paint, just two hundred four. ಇಲ್ಲಿ ಪರ್ಫ್ಯೂಮ್ಸ್ ಅವ ನೋಡ್ ಸ್ಮೆಲ್.
ಹ್ಮ್ ಸೇಮ್ ಲಿಪ್ ಬಾಮ್ ಗಪ್ಲೆ ಅದ, ಚೆರ್ರಿ ಲಿಪ್ ಬಾಮ್.
ಏಮ್ ಅವನ.
ಹ್ಮ್ ಚಂದ.
ಆಲ್ರೆಡಿ ನಮ್ಮ ಮನ್ಯಾಗ ತುಂಬೆ ಬಿಡು ದುಬೈ ಪರ್ಫ್ಯೂಮ್ದು ಮಸ್ತ್ collection.
A few moments later.
So daily wear ಸ್ಕೂಲಿಗೆ ಹೋಗ್ಲಕ್ಕಂತ ಟಾಪ್ ತೊಗೊಂಡೆವು, ಮತ್ತು ಮನ್ಯಾಗ ಸಲಕಂತ ಟೀ ಶರ್ಟ್ಸ್ ತೊಗೊಂಡೆವು. ಸೊ ಈ ನೆಕ್ಸ್ಟ್ ಎಲ್ಲ ತೊಗೊಂಡೆವು. ಏನು ಮಾಡ್ಬೇಕಂತ ಜೀನ್ಸ್ ಭೀ ತೊಗೊಂಡಳು ನಮ್ಮ ತಂಗಿ. ಟಾಪ್ ಚಲೋ ಅದಲ್ಲ, ಬಟ್ ಕಲರ್ ಇದು ಇಲ್ಲ.
ಟಿ ಶರ್ಟ್ಗಳು ಫುಲ್ ಓವರ್ಸ ಇಲ್ಲ ಇಲ್ಲಿ.
ಹಾಂ,
ಫುಲ್ ಓವರ್ ಟಿ ಶರ್ಟ್ಸ ಇಲ್ಲ ಅಲ್ಲೇ.
ಆ ಕಡೆ ಸೈಡ್ ಅವೇನು ನೋಡು. ನಮ್ಮ ತಂಗಿ ಸ್ಯಾಂಡಲ್ ಟ್ರೈ ಮಾಡ್ಲತ್ತಾಳ, ಚಲೋ ಕಾಣತ್ತ. ಏನು ಡೈಲಿ ವೇರ್ ಸಲಕ ಸಾಂಗ್ ಚಲೋ ಹಚ್ಚಾರ ಅವ್ರು.
ಇವನು ಯಾವೂರ ಚಲುವೆ ಶಿವ, ಹೇಳಲ್ಲ ಹೇಳಲ್ಲ ನಿಂಗಂತೂ ನಾ ಹೇಳಲ್ಲ. ಸೊ ಇಷ್ಟೆಲ್ಲ ಖರೀದಿ ಮಾಡ್ದೇವೆ. ಈಗ ಬಿಲ್ ಮಾಡೋದು ಟೈಮ್ ಬಂತು, ನಡ್ ಬಿಲ್ ಮಾಡಮಂತ. ಫೈವ್. ಹ್ಮ್ ಬ್ಲ್ಯಾಕ್ ಕಲರ್ ಒಂದು. ಝೂಡಿಯೋ. ಕೊಟ್ಟಿದ್ದಕ್ಕೆ ಅದಕ್ಕೆ ಮಮ್ಮಿ ಅದು ಕಾರ್ಡ್ ಕೊಟ್ಟಾಳ, credit card. So finally shopping done. ಇಲ್ಲೊಂದು ಕವರ್ ಅದ ನಮ್ಮ ತಂಗಿನ ಬಲಂಗ. Bro, come front, stand front. ಎಲ್ಲಿಗೆ ಹೋಗಮ್ಮಿ?
ಆಯ್ತು ಮನೆಗೆ ಮತ್ತಲ್ಲಿ.
ಏ ಎಂತೂ ತಿನ್ನಮೆ.
ಇಲ್ಲಿ ಏನಾಯ್ತ ತಿಲ್ಲಕ್ಕ?
ಆಕ್ಚುಲಿ ಮೋಮೋಸ್ ಈಗ ಬಂದಿರ್ತಾವೇನೋ ಅಲ್ಲ, ಬಂದ್ ನೋಡಮ್ ಬಾ ಹಂಗೆ.
ಹ್ಮ್
ಸುಂದ್ರ ಆಟೋ ಹೋಗಮ್ಮ. ಅಂದ್ರೆ ಕಂಪ್ಲೀಟ್ ಆಯಿತು. ಏನಾರ ತಿಲ್ಲಾರ್ದೆ ನಂಗೆ ಮನೆಗೆ ಹೋಗ್ಲಾಕ್ರೆ ವಲ್ಲ ಅನ್ನಿಸ್ತದ. ಸೊ ಆ್ಯಕ್ಚುಲಿ ಇಲ್ಲಿ ಮೋಮೋಸ್ ಮಸ್ತ್ ಸಿಗ್ತಾವ, ತಿನ್ಬೇಕಂತ ಅನ್ಕೊಂಡಿದ್ದೆ. ಬಟ್ ಇವಾಗ ಇನ್ನೂ ಚಾಲು ಆಗಲ್ಲ, ಅದು ಲೇಟ್ ಆಗ್ತದ. ಸೊ ನೋಡಮ್ಮ ಏನು ಅವೈಲೇಬಲ್ ಅದ. ಅಲ್ಲಿ ಜ್ಯೂಸ್ ಸೆಂಟರ್ ಬಿ ಅದ, ನೋಡಮ್ಮ. ಜ್ಯೂಸ್ರೇ ಕುಡಿತೀವಿ, ಇಲ್ಲಾಂದ್ರೆ ಅಲ್ಲಿ ಬಾಜು ಇನ್ನೊಂದು ಅದ ಏನೋ ಬಾಂಬೆ ಚೈನೀಸ್ ಅಂತ ತಿಂತೀವಿ. ಸೊ ಝುಡಿಯೋ ಎದ್ರೆ ಎಕ್ಸಾಕ್ಟ್ ಇದೊಂದು ಫ್ರೂಟ್ ಶಾಪ್ ಅದ, ಲಸ್ಸಿ ಶಾಪ್. ಸೊ ಆ್ಯಕ್ಚುಲಿ ಮೋಮೋಸ್ ಅರ ಇಲ್ಲಿ ನೋಡ್ರಿ ಬಂದಾಗ್ಯದ ಅದು. ಮೋಮೋಸಿಂದು ಸ್ಟಾಲ್ ಇನ್ನೂ ಓಪನ್ ಆಗಿಲ್ಲ. ಸೊ ಅದಕ್ಕಂತ ಲಸ್ಸಿನೇ ತೊಗೊಂಡಿದ್ವಿ. ಇಲ್ಲೇ ಕೂಡಲ್ಲ ಪಾರ್ಸಲ್ ತೊಗೊಂಡಿನಿ, ಮನೆಗೆ ಹೋಗಿ ಕುಡ್ದ್ರೈತಂತ. ಸೊ ಜ್ಯೂಸ್ ಹೇಳಿನಿ, ಸ್ಮೂತಿ ಮಾಡ್ಲತ್ತಾರ. ಅದು ತೊಗೊಂಡು ಸೀದಾ ಮನೆಗೆ. ಈಗ ಆರ್ಡರ್ ಮಾಡಿರ್ಬೇಕು ನಮ್ಮ ತಂಗಿ ಆಟೋ. ಆರ್ಡರ್ ಮಾಡಿ ಸುಂದ್ರು.
ಆರ್ಡರ್ ಮಾಡಲ್ಲ, ಬುಕ್ ಮಾಡತ್ತಾರ.
ಸಾರಿ.
ಬರೇ ತಿನ್ನೋದು ಆರ್ಡರ್ ಮಾಡ್ತೀವಲ್ಲ, ಬರೇ ಅದೇ ಬರ್ತದೆ ನನಗೆ ಬಾಯ್. ಅದೇನು ಎರಡು ನಿಮಿಷದಾಗ ಬರ್ತದೆ ಆಟೋ. ನನ್ನ ಆವಕೋಡ ಜ್ಯೂಸ್ ರೆಡಿ ಆಗ್ಲತ್ತದ. ನನ್ನ ತಂಗಿ ಬನಾನಾ ಸ್ಮೂದಿ ತೊಗೊಂಡಾಳ. ಆ್ಯಂಡ್ ನಮ್ಮ ಮಮ್ಮಿನ ಸಲಕ್ ಸ್ಟ್ರಾಬೆರಿ ತೊಗೊಂಡೀವಿ, ನನ್ನ ಸಲಕ್ ಆವಕೋಡ ಜ್ಯೂಸ್ ಬಿ ತೊಗೊಂಡೆ ಎರಡು. ಈಗ ಫೈನಲಿ ಮನೆಗೆ ಹೋಗಬೇಕು. ನನ್ನ ತಂಗಿಲಿ ಆಟೋ ಬುಕ್ ಮಾಡಾಳ. Back to home finally. ಇದು ಇತ್ತು ಇವತ್ತಿನ shopping ವ್ಲಾಗ್. ಸೊ ಎರಡು ದಿನ ಆದ್ಮೇಲೆ ಮಾಡತ್ತೀನಿ, ವ್ಲಾಗ ಮಾಡಿದ್ದಿಲ್ಲ ಯೂಶ್ ಆ್ಯಕ್ಚುಲಿ. ಸೊ ನಿಮಗೆ ಇದು ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಹಾಗೆ ಯಾರ್ಯಾರು ಹೊಸಬ್ರು ನೋಡ್ಲತ್ತೀರಿ ನನ್ನ ಚಾನಲ್, ನನ್ನ ವಿಡಿಯೋ, ಸೊ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್, ಶೇರ್ ಮತ್ತು ಕಮೆಂಟ್. ಬಾಯ್.